ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತೇಳಿ ಅನ್ಕೋತೀನಿ. ನಾವು ಈ ಒಂದು ವಿಡಿಯೋದೊಳಗ ನಮ್ಮ ಹತ್ತನೇ ತರಗತಿ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಪಾಠದ ಮೇಲಿನ ಬಹು ಆಯ್ಕೆ ಪ್ರಶ್ನೆಗಳು ಹಾಗೂ ಒಂದು ಅಂಕದ ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡೋಣಂತ. ಓಕೆ, ಸೊ ನಾನ್ ನಿಮ್ಮ ಗಣಿತ ಟೀಚರ್ ಮೃತ್ಯುಂಜಯ್. ಸೊ ತಡ ಯಾಕ, ಬನ್ನಿ ಒಂದೊಂದಾಗಿ ಪ್ರಶ್ನೆಗಳನ್ನ ನಾವು ನೋಡ್ಕೊತ ಹೋಗೋಣಂತ. ಬಹು ಆಯ್ಕೆ ಪ್ರಶ್ನೆಗಳೊಳಗ ಮೊದಲನೆಯ ಪ್ರಶ್ನೆ ಏನದ ನೋಡ್ರಿ. ಒಂದು ಸಮತಟ್ಟಾದ ನೆಲದ ಮೇಲೆ ಒಂದು ಗೋಪುರದ ನೆರಳಿನ ಉದ್ದವು ಗೋಪುರದ ರೂಟ್ ಮೂರರಷ್ಟು ಇದೆ. ಆ ಸಮಯದಲ್ಲಿ ಸೂರ್ಯನ ಉನ್ನತ ಕೋನವು ಏನಾಗಿರ್ತೈತಿ ಅಂತ ಕೇಳಕತ್ತಾರ. ಉನ್ನತ ಕೋನ ಅಂದ್ರೆ ಏನ್ರಿ? ನಾವು ಕತ್ತನ್ನ ಮೇಲೆ ಎತ್ತಿ ನೋಡಿದಾಗ ನಮಗ ಏನ್ ಕೋನ ಉಂಟಾಗ್ತತಿ, ಅದಕ್ಕೆ ನಾವು ಉನ್ನತ ಕೋನ ಅಂತ ಕರಿತೀವಿ. ಓಕೆ, ಸೊ ಅವ್ರ ಏನ್ ಹೇಳ್ಯಾರಲ್ಲ ಅದಕ್ಕೆ ಸಂಬಂಧಪಟ್ಟಂಗ ಒಂದು ಚಿತ್ರ ತೆಗಿಯೋಣಂತ ನಮ್ಗೆ ಲೆಕ್ಕ ಮಾಡಕ ಸರಳ ಆಗ್ತತಿ. ಓಕೆ, ಏನದರಿ, ಒಂದು ಗೋಪುರ ಐತಿ ಅಂತ ಹೇಳಕತ್ತಾರ. ಗೋಪುರ ಅನ್ನೋದನ್ನ ನಾವು ಇದೇನಾಗಿರ್ತೈತಿ ಅಂತಂದ್ರೆ ನೆಲಕ್ಕ ಲಂಬವಾಗಿರ್ತೈತಿ, ಸರಿನಾ? ಆ ನಂತರ ಇದು ಏನಂತಂತಂದ್ರ ದಟ್ ಸೂರ್ಯನ ಕಿರಣದಿಂದ ಏನ್ ಮಾಡಕತ್ತೈತಿ ಅಂದ್ರೆ ಇದು ನೆರಳನ್ನ ಉಂಟು ಮಾಡ್ಲಿಕ್ಕತೈತಿ ಭೂಮಿ ಮೇಲೆ. ಹಾಗಾದ್ರೆ ಇಲ್ಲಿ ಏನದ ಅಂತಂದ್ರ ದಟ್ ಒಂದು ಗೋಪುರದ ನೆರಳಿನ ಉದ್ದವು ಗೋಪುರದ ರೂಟ್ ಮೂರರಷ್ಟಿದೆ. ಅಂದ್ರೆ ಇದು ಗೋಪುರ ಎಕ್ಸ್ ಇತ್ತಂತಂದ್ರ ಅದರ ನೆರಳಿನ ಉದ್ದ ಏನಾಗಿರ್ತೈತಿ ಅಂತಂದ್ರ ರೂಟ್ ಮೂರು ಎಕ್ಸ್ ಅಂತಂದ್ರೆ ಕೊಡಾಕತ್ತಾರ. ಓಕೆ, ಸೊ ರೂಟ್ ಮೂರು ಎಕ್ಸ್ ಮಾನಗಳು ಅಂತ ತಗೋಬಹುದು ಇಲ್ಲಿ. ಓಕೆ, ಸರಿ, ಇದು ಎ ಆಗಿರ್ಲಿ, ಇದು ಬಿ ಆಗಿರ್ಲಿ, ಇದು ಸಿ ಆಗಿರ್ಲಿ. ಈಗ ಉನ್ನತ ಕೋನ ಎಲ್ಲಿ ಉಂಟಾಗತೈತ್ರಿ? ಇಲ್ಲಿ ಉಂಟಾಗತೈತಿ. ಓಕೆನಾ? ಸರಿ, ಈಗ ನಮ್ಗ ಇಲ್ಲಿ ಏನ್ ಬೇಕು ಅಂತಂದ್ರೆ ಈ ಕೋನ ಸಿ ಗೆ ಇದು ಎ ಬಿ ಮತ್ತು ಬಿ ಸಿ ಅನ್ನ ನಾವು ನೋಡಿದ್ವಿ ಅಂದ್ರೆ ಒಂದು ಅಭಿಮುಖ ಕೋನ ಬಾಹು ಐತಿ, ಇನ್ನೊಂದು ಪಾರ್ಶ್ವಬಾಹು ಐತಿ. ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಇರುವಂತಹ ಒಂದು ತ್ರಿಕೋನಮಿತಿಯ ಅನುಪಾತ ಯಾವ್ದೈತಿ ಅಂದ್ರ ಅದು ಟ್ಯಾನ್ ಅದರಿ. ಸೊ ಹಿಂಗಾಗಿ tan C is equal to ಅಭಿಮುಖ ಬಾಹು ಎ ಬಿ ಬಾಗ್ಲೆ ಪಾರ್ಶ್ವಬಾಹು ಬಿ ಸಿ. ಓಕೆ, ಸರಿ, tan C is equal to ಅಭಿಮುಖ ಬಾಹು ಎಷ್ಟನ್ನ ತೊಗೊಳಕತ್ತೇವೆ ನಾವು? ಎಕ್ಸ್ ಅಂತ ತೊಗೊಳಕತ್ತೇವ್ರಿ. ದಟ್ ಪಾರ್ಶ್ವಬಾಹು ಏನೈತಿ ಅಂತಂದ್ರ ರೂಟ್ ಮೂರ್ ಎಕ್ಸ್ ಐತಿ. ಎಕ್ಸ್ ಗೆ ಎಕ್ಸ್ ಕ್ಯಾನ್ಸಲ್ ಆದ್ರೆ ನಮ್ಗೆ ಇಲ್ಲಿ ಏನ್ ಉಳಿತೈತಿ ಅಂತಂದ್ರ tan C is equal to ಒಂದು ಬಾಗ್ಲೆ ರೂಟ್ ಮೂರ್ ಅಂತ ಬರ್ತೈತಿ. So tan C equal to ಯಾವಾಗ ಇದು ಟ್ಯಾನ್ ಸಿ ಯ ಬೆಲೆ ಒಂದು ಬೈ ರೂಟ್ ಮೂರ್ ಆಗಿರ್ತೈತಿ ಅಂದ್ರ ಟ್ಯಾನ್ ಮೂವತ್ತಾದಾಗ ಇದರ ಬೆಲೆ ಒಂದು ಬೈ ರೂಟ್ ಮೂರ್ ಆಗಿರ್ತೈತಿ. ಹಂಗಂದ್ರೆ ಇದನ್ನ ಟ್ಯಾನ್ ಮೂವತ್ತು ಅಂತ ಬರಿಬಹುದು. ಸೊ ಇಲ್ಲಿ ನಾವು ನೋಡೋದಾಯ್ತು ಅಂದ್ರೆ tan C equal to tan ಮೂವತ್ತು ಅಂದ್ರೆ ಸಿ ಯ ಬೆಲೆ ಏನಾಗಿರ್ತೈತಿ ಅಂತಂತಂದ್ರೆ ಮೂವತ್ತು ಡಿಗ್ರಿ ಆಗಿರ್ತೈತಿ. ಸರಿನಾ? ಸರಿ, ಇಲ್ಲಿ ಆಪ್ಷನ್ಸ್ ಅನ್ನ ನಾವು ನೋಡಿದ್ವಿ ಅಂತಂದ್ರ ಆಪ್ಷನ್ ಬಿ ಸರಿಯಾದಂತ ಉತ್ತರ ಆಗೈತಿ. ನಂತರ ಎರಡನೆಯ ಪ್ರಶ್ನೆ ಏನದ ನೋಡ್ರಿ. ದಿನದ ಒಂದು ನಿಶ್ಚಿತ ಸಮಯದಲ್ಲಿ ಆರು ಮೀಟರ್ ಎತ್ತರ ಇರುವ ಗೋಪುರದ ನೆರಳಿನ ಉದ್ದವು ನೆಲದ ಮೇಲೆ ಎರಡು ರೂಟ್ ಮೂರು ಮೀಟರ್ ಆಗಿದೆ. ಸೊ ಆ ಒಂದು ಗೋಪುರದ ಉದ್ದ ಎಷ್ಟೈತಿ ಅಂತಂದ್ರೆ ದಟ್ ಆರು ಮೀಟರ್ ಐತಿ.
ಎಷ್ಟೈತ್ರಿ? ಆರು ಮೀಟರ್ ಐತಿ. ಅದ್ರ ನೆಲದ ಮೇಲೆ ಅದರದ್ದು ಇದೇನಪ್ಪಾ ಅಂತಂತಂದ್ರ ಇದನ್ನ ನೋಡಿದ್ವಿ ಅಂತಂದ್ರ ಅದೆಷ್ಟೈತಿ ಅಂತಂದ್ರ ಎರಡು ರೂಟ್ ಮೂರು ಮೀಟರ್ ಐತಿ. ಸೊ ಇದರ ಒಂದು ಎತ್ತರ ಆರ್ ಮೀಟರ್ ಐತಿ. ಅದರ ನೆರಳಿನ ಉದ್ದ ಎಷ್ಟೈತಿ ಅಂತಂತಂದ್ರ ನೆಲದ ಮೇಲೆ ಎರಡು ರೂಟ್ ಮೂರು ಮೀಟರ್ ಐತಿ. ಹಾಗಾದ್ರೆ ಮುಂದೆ ಅವ್ರ ಏನ್ ಕೇಳಾಕತ್ತಾರ ಅಂತಂದ್ರ ಆಗ ಸೂರ್ಯನ ಉನ್ನತ ಕೋನ, ಸೂರ್ಯನ ಉನ್ನತ ಕೋನ ಅಂದ್ರೆ ಮತ್ತೆ ನಾವೇನಪ್ಪಾ ಅಂದ್ರೆ ಇದೇ ಕೋನವನ್ನ ಇಲ್ಲಿ ಕಂಡುಹಿಡಬೇಕಾಗತ್ತೆ. ಓಕೆ, ಇದಕ್ಕೆ ಹೆಸರು ಕೊಡೋಣ ಎ ಬಿ ಸಿ. ಈ ಕೋನಕ್ಕ ಈ ಬಾಹು ಮತ್ತು ಈ ಬಾಹುವನ್ನ ನೋಡಿದ್ವಿ ಅಂದ್ರ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು. ಹಾಗಾದ್ರೆ ಅಭಿಮುಖ ಮತ್ತು ಬಾಹು ಮತ್ತು ಪಾರ್ಶ್ವಬಾಹು ಇರುವಂತಹ ಒಂದು ತ್ರಿಕೋನಮಿತಿಯ ಅನುಪಾತ ಯಾವ್ದಂದ್ರ ಟ್ಯಾನ್ ಸಿ ಐತಿ. ಟ್ಯಾನ್ ಸಿ ಅಂದ್ರೆ ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು ಬಿ ಸಿ, ಸರಿನಾ? ಇಲ್ಲಿ ನಾವು ಟ್ಯಾನ್ ಸಿ ಅನ್ನ ನೋಡ್ದಾಯ್ತು ಅಂದ್ರ ಅಭಿಮುಖ ಬಾಹು ಆರ್ ಮೀಟರ್ ಐತಿ, ಬಾಗ್ಲೆ ಪಾರ್ಶ್ವಬಾಹು ಎಷ್ಟೈತಿ ಅಂದ್ರೆ ಎರಡು ರೂಟ್ ಮೂರು ಮೀಟರ್ ಐತಿ. ಎರಡು ಒಂದ್ಲೆ ಎರಡು, ಎರಡ ಮೂರ್ಲೆ ಆರು, ಮೂರು ಬಾಗ್ಲೆ ರೂಟ್ ಮೂರು. ಸೊ ಈಗ ನಾವು ಇದನ್ನ ರೂಟ್ ಮೂರು ಬಾಗ್ಲೆ ರೂಟ್ ಮೂರು ಬರೋದನ್ನ ನಾವೇನಪ್ಪಾ ಅಂತಂದ್ರೆ ಈ ಮೂರನ್ನ ನಾವೇನಪ್ಪಾ ಅಂದ್ರೆ ರೂಟ್ ಮೂರು ಸ್ಕ್ವೇರ್ ಅಂತ ಬರ್ಕೋಬಹುದು, ಸರಿನಾ? ರೂಟ್ ಮೂರು ಸ್ಕ್ವೇರ್. ಸರ್ ಹಿಂಗ್ಯಾಕ್ರಿ, ಹೆಂಗ್ಯಾಕಂತಂದ್ರ x equal to root x square ಅಂತಂದ್ರೆ square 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 root cancel ಆದ್ರೆ ಹೊಳ್ಳಿ ನಮ್ಗೆ ಎಕ್ಸ್ ಬಂದಿರ್ತೈತಿ. ಸೊ ಹಂಗಾಗಿ ನಾನು ಇದನ್ನ ರೂಟ್ ಮೂರ್ ಬರ್ಕೋತೀನಿ, ಬಾಗ್ಲೆ ರೂಟ್ ಮೂರು. ಇದನ್ನ ಯಾಕೆ ಹಿಂಗ್ ಬರ್ಕೊಳಕತ್ತೀವಿ, ಯಾಕೆ ಹಿಂಗ್ ಬರ್ಕೊಳ ಬರ್ಕೊಳಕತ್ತೀವಿ ಅಂದ್ರೆ ಛೇದೊಳಗ ರೂಟ್ ಮೂರ್ ಐತಿ, ಅದು ಕ್ಯಾನ್ಸಲ್ ಮಾಡ್ಲಿಕ್ಕೆ ಈಸಿ ಆಗ್ತೈತಿ, ಅದರ ಸಲುವಾಗಿ. ಓಕೆ, ಒಂದ್ ರೂಟ್ ಮೂರ್ಗೆ ಒಂದ್ ರೂಟ್ ಮೂರ್ ಕ್ಯಾನ್ಸಲ್ ಆಗ್ತೈತಿ, ನಮ್ಗೆ ಇಲ್ಲೇನ್ ಉಳಿತೈತಿ ಅಂತಂದ್ರೆ ರೂಟ್ ಮೂರು ಉಳಿತೈತಿ. ಹಂಗಂದ್ರ tan C is equal to tan ಯಾವಾಗ ರೂಟ್ ಮೂರ್ ಆಗಿರ್ತೈತ್ರಿ? ಟ್ಯಾನ್ ಅರವತ್ತಿದ್ದಾಗ ರೂಟ್ ಮೂರ್ ಆಗಿರ್ತೈತಿ. ಹಂಗಂದ್ರೆ tan C is equal to tan ಅರವತ್ತು ಡಿಗ್ರಿ. ಹಾಗಾದ್ರೆ ಸಿ ಯ ಬೆಲೆ ಏನಾಗಿರ್ತೈತ್ರಿ ಇಲ್ಲಿ? ಸಿ ಈಕ್ವಲ್ ಟು ಅರವತ್ತು ಡಿಗ್ರಿ ಆಗಿರ್ತೈತಿ, ಸರಿನಾ? ಸೊ ನಾವು ಆಪ್ಷನ್ಸ್ ಅನ್ನ ನೋಡಿದ್ವಿ ಅಂತಂದ್ರೆ ಎರಡನೇ ಪ್ರಶ್ನೆಗೆ ಆಪ್ಷನ್ ಎ ಅರವತ್ತು ಡಿಗ್ರಿ ಸರಿಯಾದಂತಹ ಉತ್ತರ ಆಗೈತೆ. ಓಕೆನಾ? ಇದನ್ನ ಪೋಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ನಂತರ ಮೂರನೇ ಪ್ರಶ್ನೆ ಏನ್ ಕೊಡಕತ್ತ ನೋಡ್ರಿ, ಒಂದು ಗೋಪುರದ ಎತ್ತರ ಮತ್ತು ನೆಲದ ಮೇಲೆ ಅದರ ನೆರಳಿನ ಉದ್ದಗಳ ನಡುವಿನ ಅನುಪಾತವು ರೂಟ್ ಮೂರು ಅನುಪಾತ ಒಂದು ಆಗಿದೆ. ಹಾಗಾದರೆ ಸೂರ್ಯನ ಉನ್ನತ ಕೋನವು. ಓಕೆ ಸರಿ, ಅವ್ರು ಏನ್ ಕೊಟ್ಟಿದ್ದಾರೆ ಅದನ್ನ ಕರೆಕ್ಟ್ ಆಗಿ ಬರೆಯೋಣ. ಸೊ ಇಲ್ಲಿ ಪ್ರತಿ ಪ್ರಶ್ನೆನೂ ಏನಪ್ಪಾ ಅಂತಂದ್ರೆ ಡಿಫ್ರೆಂಟ್ ಅದಾವ್ರಿ, ದಟ್ ನಮ್ ಕಲಿಲಿಕ್ಕೆ ಹೆಚ್ಚಿಗೆ ಸಿಗ್ತದೆ. ಇಲ್ಲಿ ಪ್ರಶ್ನೆ ಏನ್ ಕೇಳಕತ್ತ ನೋಡ್ರಿ, ಒಂದು ಗೋಪುರದ ಎತ್ತರ, ನಾನು ಇದನ್ನ ಗೋಪುರದ ಎತ್ತರ ಅಂತ ಬರ್ಕೋತೀನಿ. ಗೋಪುರದ ಎತ್ತರ ಅನುಪಾತ ಮುಂದೆ ಅವ್ರು ಏನ್ ಹೇಳಕತ್ತಾರಿ, ಅದರ ನೆರಳಿನ ಉದ್ದಗಳ ಉದ್ದಗಳ ನಡುವಿನ ಅನುಪಾತ, ನೆರಳಿನ ನೆರಳಿನ ಉದ್ದಗಳ ನಡುವಿನ ಅನುಪಾತ ಎಷ್ಟೈತಿ ಅಂತಂದ್ರೆ ರೂಟ್ ಮೂರು ಅನುಪಾತ ಒಂದು ಐತಿ ಅಂತ ಹೇಳಕತ್ತಾರೆ.
ಓಕೆ, ಗೋಪುರದ ಎತ್ತರ ನೆರಳಿನ ಉದ್ದಗಳ ನಡುವಿನ ಅನುಪಾತ ರೂಟ್ ಮೂರು ಅನುಪಾತ ಒಂದು ಅಂತ ಹೇಳಕತ್ತಾರ. ಸೊ ಹಂಗಂದ್ರೆ ನಾವ್ ಇಲ್ಲಿ ಅದ್ರ ಅದಕ್ಕೆ ಸಂಬಂಧಪಟ್ಟಂಗೆ ಚಿತ್ರ ತೆಗೆದಾಯ್ತು ಅಂತಂದ್ರೆ ಈ ರೀತಿಯಾಗಿ ಚಿತ್ರ ಬರ್ತೈತಿ. ಗೋಪುರದ ಎತ್ತರ ರೂಟ್ ಮೂರು, ನಾನು ಇದಕ್ಕೆ ಎರಡೂ ಒಂದು ಇದೇನಪ್ಪಾ ಅಂದ್ರೆ ಒಂದು ಸ್ಥಿರಾಂಕದಿಂದ ಇದನ್ನ ಗುಣಿಸ್ಬೇಕು. ಅದನ್ನ ನಾ ಏನ್ ತಗೋತೀನಿ ಅಂತಂದ್ರೆ ಕೆ ಅಂತ ತಗೋತೀನಿ. ನೆರಳಿನ ಉದ್ದದ ಎತ್ತರ ಏನಾಗಿತ್ತು ಅಂದ್ರೆ ಒಂದದ ಒಂದು ಕೆ ಅಥವಾ ಬರೇ ಕೆ ಅಂತ ತಗೊಂಡ್ರು ನಡೀತೈತಿ. ಓಕೆ ಸರಿ, ಹಾಗಾದ್ರೆ ಇಲ್ಲಿ ನಾವು ಇವುಗಳನ್ನ ಹೆಸರಿಸುವುದಾಯ್ತು ಅಂತಂದ್ರ ಎ ಬಿ ಸಿ ಅಂತಂದ್ರೆ ನಾನು ಇದನ್ನ ಬರ್ಕೋತೀನಿ. ಈಗ ಅವ್ರು ಕೇಳಿದ ಏನಂದ್ರ ಸೂರ್ಯನ ಉನ್ನತ ಕೋನ ಇಲ್ಲಿ ಉಂಟಾಗ್ತತಿ, ಹೌದಾ? ಈ ಕೋನವನ್ನ ಕಂಡುಹಿಡಿಬೇಕು. ನಮ್ಗೇನ್ ಗೊತ್ತ್ರಿ, ಈ ಕೋನವನ್ನ ಬೇಕಂತಂದ್ರೆ ನಾವೇನ್ ಮಾಡ್ತೀವಿ, ದಟ್ ಈ ಕೋನಕ್ಕೆ ಸಂಬಂಧಪಟ್ಟಂಗ ತ್ರಿಕೋನಮಿತಿ ಅನುಪಾತ ಯಾವ್ದೈತಿ ಅಂದ್ರೆ ಟ್ಯಾನ್ ಐತಿ. ಹಾಗಾದ್ರೆ tan C is equal to ಅಭಿಮುಖ ಬಾಹು ಬಾಹ್ಲೆ ಪಾರ್ಶ್ವ ಬಾಹು, ಅಂದ್ರೆ tan C is equal to A B ಅಂದ್ರೆ ರೂಟ್ ಮೂರು ಕೆ ಬಾಗ್ಲೆ ಬಿ ಸಿ ಅಂದ್ರೆ ಏನದರಿ ಒಂದು ಕೆ ಅದ. ಕೆ ಗೆ ಕೆ ಕ್ಯಾನ್ಸಲ್ ಆಯ್ತಂದ್ರೆ ರೂಟ್ ಮೂರು ಬಾಗ್ಲೆ ಒಂದು ಉಳಿತೈತಿ. ಬಾಗ್ಲೆ ಒಂದು ಅಂದ್ರೆ ನಾವು ಅದನ್ನ ಬರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಾ ಡೈರೆಕ್ಟ್ ಆಗಿ ಇದನ್ನ ಏನ್ ಬರ್ತೀನಿ ಅಂತಂದ್ರೆ tan C is equal to root ಮೂರು ಅಂತ ಬರ್ಕೊಳ್ಳೋಣಂತ್ರಿ. Okay, so tan C is equal to root ಮೂರು. ಟ್ಯಾನ್ ಯಾವ ರೂಟ್ ಮೂರು ಇರ್ತೈತ್ರಿ? ಟ್ಯಾನ್ ಅರವತ್ತು ಡಿಗ್ರಿ ಇದ್ದಾಗ ಮೂರು ರೂಟ್ ಮೂರು ಇರ್ತೈತಿ. ಹಾಗಾದ್ರೆ ಇದನ್ನ ನಾನು ಟ್ಯಾನ್ ಅರವತ್ತು ಅಂತ ಬರ್ಕೋತೀನಿ. ಹಾಗಾದ್ರೆ tan C equal to tan ಅರವತ್ತು ಅಂತಂದ್ರೆ ಸಿ ಯ ಬೆಲೆ ಎಷ್ಟಾಗಿರ್ತೈತಿ ಅಂತಂದ್ರೆ ಅರವತ್ತು ಡಿಗ್ರಿ ಆಗಿರ್ತೈತಿ. ಸೊ ಮೂರನೇ ಪ್ರಶ್ನೆಯನ್ನ ನೋಡೋದಾಯ್ತು ಅಂದ್ರೆ ಆಪ್ಷನ್ ಸಿ ಅರವತ್ತು ಡಿಗ್ರಿ ನಮ್ದು ಸರಿಯಾದಂತ ಉತ್ತರ ಆಗೈತಿ, ಸರಿನಾ? ನಂತರ ನಾಲ್ಕನೆಯ ಪ್ರಶ್ನೆ ಏನಂತ ನೋಡ್ರಿ, ದಿನದ ಒಂದು ನಿಶ್ಚಿತ ಸಮಯದಲ್ಲಿ ಗೋಪುರದ ನೆರಳಿನ ಉದ್ದವು ಅದರ ಎತ್ತರಕ್ಕೆ ಸಮವಾಗಿರುತ್ತದೆ. ಇಲ್ಲಿ ಏನಾದರಿ ಉದ್ದ ಮತ್ತು ಅದ ಒಂದು ಗೋಪುರದ ಉದ್ದ ಮತ್ತು ಅದರ ನೆರಳಿನ ಉದ್ದ ಏನಾಗಿದೆ ಅಂದ್ರೆ ಎರಡೂ ಸೇಮ್ ಅದಾವ ಅಂತ ಹೇಳಾಕತ್ತಾರ, ಸಮ ಅದ ಅಂತ ಹೇಳಾಕತ್ತಾರ. ಆಗ ಆಗ ಆ ಸಮಯದಲ್ಲಿ ಸೂರ್ಯನ ಉನ್ನತ ಕೋನ. ಸರಿ, ನಾವಿಲ್ಲಿ ಚಿತ್ರ ತೆಗೆದಾಯ್ತು ಅಂತಂದ್ರೆ ಇವೆರಡೂ ಬಾಹುಗಳು ಏನದಾವ ಅಂತಂದ್ರೆ ಸಮ ಅದಾವ್ರಿ, ಎ ಬಿ ಸಿ. ಇದು ಎಷ್ಟೈತಲ್ಲ ಇದು ಅಷ್ಟೇ ಐತಿ. ಇದು ಎಕ್ಸ್ ಇದ್ರೆ ಇದು ಎಕ್ಸ್, ಇದು ಕೆ ಇದ್ರೆ ಇದು ಕೆ. ಉನ್ನತ ಕೋನ ಎಲ್ಲಿದ್ರಿ? ಇಲ್ಲದ. ನಮಗೇನ್ ಬೇಕು ಉನ್ನತ ಕೋನ ಅಂತಂದ್ರೆ ಇದು ಈ ಕೋನ ಬೇಕು ಅಂತಂದ್ರೆ ಈ ಬಾಹು ಮತ್ತು ಈ ಬಾಹು, ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಇರುವಂತಹ ತ್ರಿಕೋನಮಿತಿಯ ಅನುಪಾತ ಟ್ಯಾನ್ ಐತಿ. ಸೊ ಹಂಗಂದ್ರೆ tan C is equal to ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು, ಅಂದ್ರೆ tan C is equal to X ಬಾಗ್ಲೆ X, X ಒಂದ್ಲೆ X, X ಒಂದ್ಲೆ X. ಹಂಗಂದ್ರೆ tan C is equal to ಏನಾಗತ್ರಿ? ಒಂದಾಗತ್ತ. So tan ಬೆಲೆ ಯಾವಾಗ ಒಂದಿರ್ತೈತ್ರಿ? ಯಾವಾಗ ಒಂದಿರ್ತೈತಿ ಅಂತಂದ್ರ ಟ್ಯಾನ್ ನಲವತ್ತೈದು ಡಿಗ್ರಿ ಇದ್ದಾಗ ಒಂದಿರ್ತೈತಿ. So tan C is equal to ನಲವತ್ತೈದು ಡಿಗ್ರಿ ಅಂತಂದ್ರೆ ಸಿ ಯ ಬೆಲೆ ಏನಾಗಿರ್ತೈತ್ರಿ? ನಲವತ್ತ ಐದು ಡಿಗ್ರಿ ಆಗಿರ್ತೈತಿ. ಸೊ ಆಪ್ಷನ್ಸ್ ಅನ್ನ ನೋಡಿದ್ರೆ ಆಪ್ಷನ್ ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಡಿ ನಲವತ್ತೈದು ಡಿಗ್ರಿ ನಮ್ದು ಸರಿಯಾದಂತ ಉತ್ತರ ಆಗೈತಿ. ನಂತರ ಐದನೆಯ ಪ್ರಶ್ನೆ ಏನಂದ್ರೆ ನೋಡ್ರಿ, ದಟ್ ಚಿತ್ರ ಕೊಟ್ಟು ಇಲ್ಲಿ ನಮಗ್ ಲೆಕ್ಕ ಕೊಟ್ರ ನಾನು ಇದನ್ನ ಇಲ್ಲಿಂದ ನಾನು ಬರೆ ಮಾಡಕ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಸೊ ಒಂದು ವೃತ್ತದ ವೃತ್ತ, ಅದಾದ ನಂತರ ಈ ವೃತ್ತಕ್ಕ ಒಂದು ತ್ರಿಜ್ಯ, ಆ ನಂತರ ಒಂದು ಸ್ಪರ್ಶಕ, ಆ ನಂತರ ಈ ಸ್ಪರ್ಶಕದ ತುದಿಗೆ ಏನಪ್ಪಾ ಅಂದ್ರೆ ಈ ಒಂದು ಆ ಈ ವೃತ್ತ ಕೇಂದ್ರದಿಂದ ಒಂದು ರೇಖೆಯನ್ನ ಎಳೆದಾರ ಓ ಎ ಸಿ. ಆನಂತರ ಏನ್ ಹೇಳಕತ್ತಾರೆ ಅವರು, ಇದು ನಾಲ್ಕು ಸೆಂಟಿಮೀಟರ್ ಐತಿ. ಏನ್ರಿ ಏನು ನಾಲ್ಕು ಸೆಂಟಿಮೀಟರ್ ಐತಿ? ಓ ಸಿ ನಾಲ್ಕು ಸೆಂಟಿಮೀಟರ್ ಐತಿ. ಇಲ್ಲಿ ಕೋನವನ್ನ ನೋಡಿದ್ವಿ ಅಂದ್ರೆ ಈ ಕೋನ ಮೂವತ್ತು ಡಿಗ್ರಿ ಐತಿ. ಸರಿನಾ? ಮುಂದೆ ಏನ್ ಕೇಳಾಕತ್ತಾರ ನೋಡ್ರಿ ಅವರು, ಪ್ರಶ್ನೆಯನ್ನ ಸರಿಯಾಗಿ ಓದ್ಕೊಡ್ರಿ. ಓ ವೃತ್ತ ಕೇಂದ್ರ ಸಾರಿ ಓ ಕೇಂದ್ರದ ವೃತ್ತದಲ್ಲಿ ಎ ಸಿ ಯು ಸಾರಿ ಹಾ ಎ ಸಿ ಯು ಎ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವಾಗಿದೆ. ಎ ಸಿ ಎ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವಾಗಿದೆ. ಓ ಸಿ ನಾಲ್ಕು ಸೆಂಟಿಮೀಟರ್ ಮತ್ತು ಕೋನ ಎ ಸಿ ಒ ಕೋನ A C O equal to ಮೂವತ್ತು ಡಿಗ್ರಿ. ಆದರೆ ವೃತ್ತದ ತ್ರಿಜ್ಯದ ಅಳತೆ ವೃತ್ತದ ತ್ರಿಜ್ಯದ ಅಳತೆ ಇದು ಎಷ್ಟಾಗಿರ್ತೈತಿ, ಓ ಎ ಎಷ್ಟಾಗಿರ್ತೈತಿ ಅಂತ ಕೇಳಾಕತ್ತಾರ. ಓಕೆ, ಸೊ ನಮಗ್ ಗೊತ್ತೈತಿ ಏನಪ್ಪಾ ಅಂತಂದ್ರೆ ಈ ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶಕ ಸ್ಪರ್ಶಕಕ್ಕೆ ವೃತ್ತ ಕೇಂದ್ರದಿಂದ ಎಳೆದಂತಹ ಒಂದು ತ್ರಿಜ್ಯ ಇದಕ್ಕೆ ಏನಾಗಿರ್ತೈತಿ ಅಂತಂದ್ರ ಲಂಬವಾಗಿರ್ತೈತಿ. ಹಾಗಾದ್ರೆ ಇದು ಲಂಬಕೋನ ತ್ರಿಕೋನ ಆಯ್ತು. ನಮಗ ಏನ್ ಅವ್ರು ಕೇಳಿದ್ದೇನು, ತ್ರಿಜ್ಯವನ್ನ ಕೇಳಾಕತ್ತಾರ. ಇದು ಈ ಕೋನ, ಈ ಒಂದು ಕೋನಕ್ಕ ಇದು ಅಭಿಮುಖ ಬಾಹು ಆಗುತ್ತ, ಇದು ಏನದರಿ ವಿಕರ್ಣದ. ಅಭಿಮುಖ ಬಾಹು ಮತ್ತು ವಿಕರ್ಣ ಇರುವಂತಹ ಒಂದು ತ್ರಿಕೋನಮಿತಿಯ ಅನುಪಾತ ಯಾವ್ದಪ್ಪ ಅಂದ್ರ ಸೈನ್ ಐತಿ. ಹಾಗಾದ್ರೆ ನಾವ್ ಇದನ್ನ ಏನ್ ಬರಿಬಹುದು ಅಂತಂದ್ರೆ sine C is equal to ಅಭಿಮುಖ ಬಾಹು ಓ ಎ ಬಾಗ್ಲೆ ವಿಕರ್ಣ ಓ ಸಿ. ಸರಿನಾ? ರೈಟ್. ಹಾಗಾದ್ರೆ ಈ ಲೆಕ್ಕವನ್ನ ನಾವಿಲ್ಲಿ ಮುಂದುವರ್ಸೋದಾಯ್ತು ಅಂದ್ರೆ ನಾವೇನ್ ಬರಿಬಹುದ್ರಿ, sine C is equal to ಅಭಿಮುಖ ಬಾಹು ಓ ಎ ನಾವು ಕಂಡುಹಿಡಬೇಕಾಗಿದ್ದು ಬಾಗ್ಲೆ ಓ ಸಿ. ನಾನು ಇಲ್ಲೊಂದು ಮಿಸ್ ಮಾಡಿದೆ, ಏನಪ್ಪಾ ಅಂದ್ರೆ ಇಲ್ಲಿ ಸಿ ಜಾಗದಾಗ ನಾನು ಏನ್ ಮಾಡ್ತೇನ್ರಿ, ಮೂವತ್ತು ಡಿಗ್ರಿ ಬರ್ಕೋತೀನಿ. ಸರಿನಾ? ಸೈನ್ ಮೂವತ್ತು ಡಿಗ್ರಿ is equal to ಏನ್ರಿ, ಅಭಿಮುಖ ಬಾಹು ಓ ಎ ಬಾಗ್ಲೆ, ಅದು ನಮ್ಗೆ ಗೊತ್ತಿಲ್ಲ ಹಂಗ ಬರ್ದುಕೋತೀನಿ. ಓ ಸಿ ಅಂದ್ರೆ ಎಷ್ಟೈತ್ರಿ, ನಾಲ್ಕು ಐತಿ. ಸರಿನಾ? ಸೈನ್ ಮೂವತ್ತು ಅಂದ್ರೆ ಎಷ್ಟದ್ರಿ, ಒಂದು ಬಾಗ್ಲೆ ಎರಡು. ಕರೆಕ್ಟಾ? Is equal to O A ಬಾಗ್ಲೆ ನಾಲ್ಕು. ಓ ಎ ಬೇಕು, ನಾಲ್ಕು ಈ ಕಡೆ ಕಳ್ಸೋಣ, ಇಲ್ಲಿ ಬಾಗ್ಲೆ ಇದ್ದಿದ್ದು ಈ ಕಡೆ ಬಂದ್ರೆ ಗುಂಡ್ಲೆ ಆಗುತ್ತೆ, ಛೇದ ಇದ್ದಿದ್ದು ಅಂಶಕ್ಕೂ ಹೋಗುತ್ತೆ. ಬಾಗ್ಲೆ ಎರಡು is equal to O A, ಎರಡು ಒಂದೇ ಎರಡು, ಎರಡು ಎರಡೇ ನಾಲ್ಕು. ಹಂಗಂದ್ರೆ ಓ ಎ ಈಕ್ವಲ್ ಟು ಏನಾಗಿರ್ತೈತ್ರಿ, ಎರಡು ಸೆಂಟಿಮೀಟರ್ ಆಗಿರ್ತೈತಿ. ಸೊ ಆಪ್ಷನ್ಸ್ ಅನ್ನ ನೋಡಿದ್ರೆ ಆಪ್ಷನ್ ಸಿ ಎರಡು ಸೆಂಟಿಮೀಟರ್ ಸರಿಯಾದಂತ ಉತ್ತರ ಆಗೈತಿ. ಓಕೆನಾ? ಇದನ್ನ ಪೌಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ನಾವೀಗ ಐದು ಬಹು ಆಯ್ಕೆ ಪ್ರಶ್ನೆಗಳನ್ನ ನೋಡಿದ್ವಿ, ನಂತರ ಒಂದು ಅಂಕದ ಪ್ರಶ್ನೆಗಳ್ರಿ. ಸೊ ಇವು ಸಹಿತ ಐದು ಅದಾವ್ರಿ, ಒಂದೊಂದಾಗಿ ಇವನ್ನ ನೋಡೋಣಂತ. ಸೊ ಬನ್ನಿ. ಸೊ ಒಂದು ಅಂಕದ ಪ್ರಶ್ನೆಗಳೊಳಗ ಮೊದಲನೇ ಪ್ರಶ್ನೆ ಆರನೇದ್ದು ಏನದ ನೋಡ್ರಿ. ಒಂದು ಕಟ್ಟಡದ ಪಾದದಿಂದ ಹತ್ತು ಮೀಟರ್ ದೂರದಲ್ಲಿರುವ ವ್ಯಕ್ತಿಯು ಅದರ ತುದಿಯನ್ನು ನಲವತ್ತೈದು ಡಿಗ್ರಿ ಉನ್ನತ ಕೋನದಲ್ಲಿ ನೋಡುತ್ತಾನೆ. ಕಟ್ಟಡದ ಎತ್ತರವನ್ನ ಕಂಡುಹಿಡಿಯಿರಿ ಅಂತ ಕೇಳಾಕತ್ತಾರ. ಏನ್ ಕಂಡುಹಿಡಿ ಅಂದ್ರಿ? ಕಟ್ಟಡದ ಎತ್ತರವನ್ನ ಕಂಡುಹಿಡಿ ಅಂತ ಹೇಳಾಕತ್ತಾರ. ಸೊ ಇದು ಕಟ್ಟಡ ಆಗಿರ್ಲಿ, ಇದು ಈ ಒಂದು ಕಟ್ಟಡದ ಪಾದದ ಪಾದದಿಂದ ಹತ್ತು ಮೀಟರ್ ದೂರದೊಳಗ ಒಬ್ಬ ವ್ಯಕ್ತಿ ಏನಪ್ಪಾ ಅಂದ್ರ ಇದರ ತುದಿಯನ್ನ ನೋಡಾಕತ್ತಾನ. ಸೊ ಇಲ್ಲಿ ಉಂಟಾಗುವ ಉನ್ನತ ಕೋನ ಏನೈತಿ ಅಂತಂದ್ರ ನಲವತ್ತ ಐದು ಡಿಗ್ರಿ ಐತಿ. ಇಲ್ಲಿ ದೂರ ಎಷ್ಟೈತಿ ಅಂದ್ರೆ ಹತ್ತು ಮೀಟರ್ ಐತಿ. ಹಾಗಾದ್ರೆ ಆ ಒಂದು ಕಟ್ಟಡದ ಎತ್ತರವನ್ನ ಕಂಡುಹಿಡಿ ಅಂತ ಹೇಳಾಕತ್ತಾರ್ರಿ. ಓಕೆ, ಸೊ ಇದಕ್ಕೆ ಹೆಸರು ಕೊಡೋಣ ಎ ಬಿ ಸಿ. ನಾವು ಕಂಡುಹಿಡಿಬೇಕಾಗಿದೆ ಏನ್ರಿ? ಎ ಬಿ ಅನ್ನ ನಾವಿಲ್ಲಿ ಕಂಡುಹಿಡಿಬೇಕು. ಓಕೆ ಸರಿ, ಹಾಗಾದ್ರೆ ಇಲ್ಲಿ ಎ ಬಿ ಮತ್ತು ಬಿ ಸಿ ಬಾಹುಗಳು ಏನದಾವಲ್ರಿ, ಈ ಕೋನಕ್ಕ ಯಾವ ರೀತಿ ಅದಾವ್ರಿ? ಒಂದು ಅಭಿಮುಖ ಐತಿ, ಇನ್ನೊಂದು ಏನೈತಿ ಅಂದ್ರ ಪಾರ್ಶ್ವಬಾಹು ಐತಿ. ಒಂದು ಅಭಿಮುಖ ಬಾಹು, ಇನ್ನೊಂದು ಪಾರ್ಶ್ವಬಾಹು. ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಇರುವಂತಹ ಒಂದು ತ್ರಿಕೋನಮಿತಿಯ ಅನುಪಾತ ಯಾವ್ದಂದ್ರೆ ಅದು tan. Okay, so tan C is equal to A B ಬಾಗ್ಲೆ B C. ನಾನು ನಿಮಗೆ ಮೊದಲನೇ ಹೇಳಿದ್ದೆ ಏನಪ್ಪಾ ಅಂತಂದ್ರೆ ಟ್ಯಾನ್ ಮೂವತ್ತು ಡಿಗ್ರಿ, ಟ್ಯಾನ್ ಅರವತ್ತೈದು ಡಿಗ್ರಿ, ಟ್ಯಾನ್ ಮೂವತ್ತು, ಟ್ಯಾನ್ ನಲವತ್ತೈದು, ಟ್ಯಾನ್ ಟ್ಯಾನ್ ಅರವತ್ತು, ಈ ಮೂರು ಬೆಲೆಗಳಿದ್ರು ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ ತೊಂಬತ್ತರಷ್ಟು ನಾವು ಲೆಕ್ಕಗಳನ್ನ ಮಾಡ್ಬೋದು ಅಂತ ಹೇಳಿದ್ದೆ. ಸೊ ಪ್ರತಿ ಸಾರಿನೂ ಹೆಚ್ಚಾನೆಚ್ಚು ಅದೇ ಬಂದಿರ್ತೈತಿ. ಓಕೆ ಸರಿ, ಟ್ಯಾನ್ ನಲವತ್ತ ಐದು is equal to C ಅಂದ್ರೆ ಎಷ್ಟೈತ್ರಿ? ನಲವತ್ತೈದು ಡಿಗ್ರಿ ಐತಿ. ಟ್ಯಾನ್ ನಲವತ್ತೈದು degree is equal to A B ಅಂದ್ರೆ ಗೊತ್ತಿಲ್ಲ, ಬಿ ಸಿ ಅಂದ್ರೆ ಎಷ್ಟೈತ್ರಿ? ಹತ್ತೈತಿ. ಟ್ಯಾನ್ ನಲವತ್ತೈದು ಅಂದ್ರೆ ಎಷ್ಟು ಇರ್ತೈತ್ರಿ? ಬೆಲೆ ಒಂದಾಗಿರ್ತೈತಿ. ಓಕೆನಾ? So is equal to A B ಬಾಗ್ಲೆ ಹತ್ತು. ಈ ಬಾಗ್ಲೆ ಹತ್ತಿದ್ದು ಎಡಗಡೆ ಹೋದ್ರೆ ಏನಾಗುತ್ತೆ? ಗುಂಡ್ಲೆ ಹತ್ತು ಆಗ್ತೈತಿ. ಸೊ ಹತ್ತು ಗುಂಡ್ಲೆ ಒಂದು ಅಂದ್ರೆ ಇದೇನಾಗುತ್ತೆ ಅಂತಂದ್ರೆ ಹತ್ತೇ ಬರ್ತೈತಿ. ಅಂದ್ರೆ ಎ ಬಿ ಈಕ್ವಲ್ ಟು ಹತ್ತು ಮೀಟರ್ ಆಗಿರ್ತೈತಿ. ಅಂದ್ರೆ ಆ ಒಂದು ಕಟ್ಟಡದ ಎತ್ತರ ಹತ್ತು ಮೀಟರ್ ಆಗಿರ್ತೈತಿ. ಓಕೆ, ನಂತರ ಏಳನೆಯ ಪ್ರಶ್ನೆ. ಸೊ ಏಳನೇದು ಮತ್ತು ಎಂಟನೇ ಪ್ರಶ್ನೆಗೆ ಏನಪ್ಪಾ ಅಂದ್ರೆ ಆಲ್ಮೋಸ್ಟ್ ಸೇಮ್ ಐತಿ. ಸೊ ಅದ್ರ ಸಂಬಂಧ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಅದಕ್ಕೊಂದು ಚಿತ್ರವನ್ನ ತೆಗಿತೀನಿ. ಸೊ ನಾನು ನಿಮ್ಗೆ ಎಕ್ಸ್ಪ್ಲನೇಷನ್ ಒಳಗ ಇದನ್ನ ನಾನು ಹೇಳಿದ್ದೆ, ಒಬ್ಬ ಮನುಷ್ಯ ಒಂದು ಬಿಲ್ಡಿಂಗ್ ಒಳಗ ನಿಂತ್ಕೊಂಡು ಒಂದು ಪಟ ನೋಡಾಕತ್ತಾನ ಅಂತಂದ್ರೆ ಅನ್ಕೊಂಡ್ರೆ ಅನ್ಕೊಂಡ್ರೆ ಸೊ ಇನ್ನೊಂದೇನಪ್ಪಾ ಅಂತಂದ್ರೆ ಆ ಭೂಮಿ ನೆಲದ ಮೇಲೆ ಏನಪ್ಪಾ ಅಂದ್ರೆ ಒಂದು ಚೆಂಡ ಐತಿ. ಆ ಚೆಂಡನ್ನ ಸಹಿತ ಅವ ಏನಪ್ಪಾ ಅಂತಂದ್ರೆ ಮೇಲ್ಗಡೆ ನಿಂತ್ಕೊಂಡು ನೋಡಾಕತ್ತಾನ ಅಂತಂದ ಹೇಳಿ ಅನ್ಕೊಳ್ಳೋಣ. ಇದು ಚೆಂಡ ಅಂತ ಅಂತ ಅನ್ಕೊಳ್ರಿ. ಓಕೆ, ಸೊ ಇಲ್ಲಿ ಒಬ್ಬ ಮನುಷ್ಯ ಇಲ್ಲೊಬ್ಬ ಮನುಷ್ಯ ಅಥವಾ ಒಬ್ಬ ಹುಡುಗ ಏನಾದ್ರೂ ಇದು ನೋಡಾಕತ್ತಾನ ಅಂತಂದ್ರ ನಮಗ ಇದು ಏನಾಗಿರ್ತೈತ್ರಿ, ಇಲ್ಲಿ ಇದು ಕ್ಷಿತಿಜ ಮಟ್ಟ ಆಗಿರ್ತೈತಿ. ಆ ನಂತರ ಇವು ಎರಡು ಏನಾಗಿರ್ತಾವ ಅಂತಂದ್ರ ದೃಷ್ಟಿ ರೇಖೆ ಆಗಿರ್ತಾವು. ಈಗ ಏಳನೇ ಪ್ರಶ್ನೆಯನ್ನ ನಾವು ನಾವು ನೋಡೋದಾಯ್ತು ಅಂತಂದ್ರ ದೃಷ್ಟಿ ರೇಖೆಯು ಸಮತಲ ರೇಖೆಗಿಂತ, ಇಲ್ಲಿ ಕ್ಷಿತಿಜ ಮಟ್ಟ ಏನದಲ್ರಿ, ಇದಕ್ಕೆ ಅವ ಏನ್ ಹೇಳಕತ್ತಾನ ಅಂದ್ರ ಸಮತಲ ರೇಖೆ ಅಂತ ಹೇಳಕತ್ತಾನ. ಸಮತಲ ರೇಖೆಗಿಂತ ಮೇಲಿದ್ದಾಗ ಅವುಗಳ ನಡುವೆ ಉಂಟಾಗುವ ಕೋನವನ್ನ ಹೆಸರಿಸಿ. ಈ ಕೋನ ಏನಾಗಿರ್ತೈತಿ, ಈ ಕೋನ ಏನಾಗಿರ್ತೈತಿ ಅಂತ ಕೇಳಕತ್ತಾರ. ಇದು ಒಂದ್ ಅಂತ ಬರಿತೀನಿ, ಇದು ಎರಡ್ ಅಂತ ಬರಿತೀನಿ. ಸೊ ಏಳನೇ ಪ್ರಶ್ನೆಗೆ ಇದು ಕೋನ ಏನೈತಿ ಅಂತಂದ್ರ ಕೋನ ಒಂದು. ಇದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರ ಉನ್ನತ ಕೋನ ಅಂತ ಕರಿತೀವಿ. ಏನಂತ ಕರಿತೇವ್ರಿ? ಉನ್ನತ ಕೋನ. ಉನ್ನತ ಕೋನ ಅಂದ್ರೆ ಏನ್ರಿ? ಒಬ್ಬ ಮನುಷ್ಯ ದಟ್ಟ ಕ್ಷಿತಿಜ ಮಟ್ಟ ಅಥವಾ ಸಮತಲ ರೇಖೆಗಿಂತ ನಾವು ಮೇಲ್ಗಡೆ ಏನಾದ್ರೂ ನೋಡಾಕತ್ತಿದ್ವಿ ಅಂತಂದ್ರ ಅಲ್ಲಿ ಉಂಟಾಗುವಂತ ಕೋನಕ್ಕ ಏನ್ರಿ ಉನ್ನತ ಕೋನ ಅಂತ ಕರೀತಾರ. ಹಾಗಾದ್ರೆ ನಾವು ಕೆಳಗಡೆ ನೋಡಾಕತ್ತಿದ್ವಿ ಅದನ್ನ ಅದಕ್ಕೆ ಎಂತ ಕರೀತಾರ ಅಂತಂದ್ರ ಅವನತ ಕೋನ ಅಂತ ಕರೀತಾರ. ಸೊ ನೆಕ್ಸ್ಟ್ ಎಂಟನೇ ಪ್ರಶ್ನೆ ಏನದ ನೋಡ್ರಿ, ದೃಷ್ಟಿ ರೇಖೆಯು ಸಮತಲ ರೇಖೆಗಿಂತ ಕೆಳಗಿದ್ದಾಗ ಅವುಗಳ ನಡುವೆ ಉಂಟಾಗುವ ಕೋನವನ್ನ ಹೆಸರಿಸಿ. ಅದು ಏನಾಗಿರ್ತೈತಿ ಅಂತಂದ್ರೆ ಈ ಸಮತಲ ರೇಖೆಗಿಂತ ಕೆಳಗೆ ಇರುವಂತಹ ಕೋನ ಎರಡನೇದೈತಿ. ಈ ಕೋನ ಎರಡಕ್ಕ ನಾವೇನಂತ ಕರಿತೀವಿ ಅಂತಂದ್ರ ಅವನತ ಕೋನ ಅಂತ ಕರಿತೀವಿ. ಓಕೆ, ಸೊ ಮೇಲ್ಗಡೆ ಇದ್ರೆ ಕತ್ತನ್ನ ನಾವು ಮೇಲೆ ಎತ್ತಿ ನೋಡಾಕಂತೀವಿ ಅಂತಂದ್ರೆ ಅದು ಉನ್ನತ ಕೋನ ಉಂಟ ಉಂಟು ಮಾಡ್ತೈತಿ. ಕತ್ತನ್ನ ಕೆಳಗಡೆ ಉಂಟು ನೋ ಇದನ್ನ ನಾವು ಮಾಡಿ ನೋಡ್ತಾ ಇದೀವಿ ಅಂದ್ರೆ ಅಲ್ಲಿ ಉಂಟು ಮಾಡುವ ಕೋನ ಅವನತ ಕೋನ ಆಗಿರ್ತೈತಿ. ನಂತರ ಒಂಬತ್ತನೆಯ ಪ್ರಶ್ನೆ ಏನಂದ್ರೆ ನೋಡ್ರಿ, ಒಂದು ಏಣಿಯನ್ನು ಗೋಡೆಗೆ ಒರಗಿಸಿ ನಿಲ್ಲಿಸಿದಾಗ. ಸೊ ನಾ ಅದನ್ನ ಚಿತ್ರ ತಗೊಂಡ್ಬಿಡ್ತೇನ್ರಿ. ಇದು ಗೋಡೆ ಆಗಿರ್ಲಿ, ಇದು ನೆಲ ಆಗಿರ್ಲಿ, ಇದಕ್ಕೆ ಏನಪ್ಪಾ ಅಂದ್ರ ಒಂದು ಏಣಿಯನ್ನ ಈ ರೀತಿಯಾಗಿ ಒರಗಿಸಿ ಇಡಲಾಗೈತಿ. ಮುಂದ ಅದು ನೆಲದಿಂದ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡ್ತೈತಿ. ಸೊ ಇದು ಎಷ್ಟಪ್ಪಾ ಅಂದ್ರ ಅರವತ್ತು ಡಿಗ್ರಿ ಐತಿ. ನಂತರ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡ್ತದೆ. ಏಣಿಯ ಪಾದವು ಗೋಡೆಯಿಂದ ಆರು ಮೀಟರ್, ಏಣಿಯ ಪಾದವು ಗೋಡೆಯಿಂದ ಆರು ಮೀಟರ್ ದೂರದಲ್ಲಿದ್ದರೆ ಏಣಿಯ ಉದ್ದವನ್ನ ಕಂಡುಹಿಡಿಯಿರಿ. ಸೊ ಇದ್ರೊಳಗೆ ಏಣಿ ಎಲ್ಲಿ ಐತ್ರಿ? ಏಣಿ ಎಲ್ಲಿ ಐತಿ ಅಂತಂದ್ರೆ ಎ ಸಿ ಅನ್ನೋದು ಏಣಿ ಆಗೈತಿ. ಸೊ ನಾವು ಕಂಡುಹಿಡಿಬೇಕಾಗಿದ್ದ ಬೆಲೆ ಇದು, ಸರಿನಾ? ಇಲ್ಲಿ ಇದು ಉಂಟು ಮಾಡುವ ಕೋನ ಅರವತ್ತು ಡಿಗ್ರಿ ಆಗೈತಿ. ಸರಿ, ಹಾಗಾದ್ರೆ ಈ ಒಂದು ಅರವತ್ತು ಡಿಗ್ರಿಗೆ ಈ ಬಾಹು ಮತ್ತು ಈ ಬಾಹು ಏನಾಗ್ಯಾವ್ರಿ? ಇದು ಪಾರ್ಶ್ವಬಾಹು ಆಗೈತಿ, ಇದು ವಿಕರ್ಣ ಆಗೈತಿ. ಸೊ ಒಂದು ಇದು ಪಾರ್ಶ್ವಬಾಹು ಮತ್ತು ವಿಕರ್ಣ ಇರುವಂತಹ ಒಂದು ತ್ರಿಕೋನಮಿತಿ ಅನುಪಾತ ಯಾವ್ದಪ್ಪ ಅಂತಂದ್ರೆ ಅದು ಅದು ಏನ ಅದು ಯಾವ್ದಪ್ಪ ಅಂತಂದ್ರೆ ಕಾಸ್ ಆಗೈತಿ, ಸರಿನಾ? ಸೊ ಹಂಗಂದ್ರೆ cos C is equal to that ಪಾರ್ಶ್ವಬಾಹು ಬಾಗ್ಲೆ ವಿಕರ್ಣ. ಪಾರ್ಶ್ವಬಾಹು ಅಂದ್ರೆ ಬಿ ಸಿ ಅದ, ವಿಕರ್ಣ ಅಂದ್ರೆ ಏನದ್ರಿ? ಎ ಸಿ ಅದ. ಬಿ ಸಿ ಬಾಗ್ಲೆ ಎ ಸಿ, ಸರಿನಾ? ಸಿ ಇದ್ದಲ್ಲಿ ನಾನು ಏನ್ ಬರ್ಕೋತೇನ್ರಿ? ಅರವತ್ತು ಡಿಗ್ರಿ ಬರ್ಕೋತೀನಿ. ಕಾಸ್ ಅರವತ್ತು is equal to B C ಅಂದ್ರೆ ಆರು ಮೀಟರ್, ಎ ಸಿ ಅಂದ್ರೆ ಗೊತ್ತಿಲ್ಲ, ಅದನ್ನ ಕಂಡುಹಿಡಿಬೇಕಾಯ್ತಿ, ಸರಿನಾ? ಕಾಸ್ ಅರವತ್ತು ಡಿಗ್ರಿ ಅಂದ್ರೆ ಎಷ್ಟ್ರಿ? ಕಾಸ್ ಅರವತ್ತು ನಮ್ಗೆ ಗೊತ್ತಿಲ್ಲ. ಕಾಸ್ ಅರವತ್ತು ಅಂದ್ರೆ ಇದು ಎದಕ್ಕೆ ಸಮ ಇರ್ತೈತಿ ಅಂದ್ರೆ ಸೈನ್ ಮೂವತ್ತಕ್ಕೆ ಸಮ ಇರ್ತೈತಿ. ಸೈನ್ ಮೂವತ್ತು ಅಂದ್ರೆ ನಾವು ಹೇಳ್ತೀವಿ ಅದೇನಪ್ಪಾ ಅಂತಂದ್ರೆ ಒಂದು ಬಾಗ್ಲೆ ಎರಡು is equal to ಆರು ಬಾಗ್ಲೆ ಎ ಸಿ. ಎ ಸಿ ಎಡಗಡೆ ಹೋಗ್ಲಿ, ಎರಡು ಬಲಗಡೆ ಹೋಗ್ಲಿ. ಇಲ್ಲಿ ಭಾಗಾಕಾರ ಇದ್ದಿದ್ದು ಈ ಕಡೆ ಬಂದು ಗುಣಾಕಾರ ಆಗತ್ತ, ಅದು ಇಂಟು ಆಗತ್ರಿ. ಇದು ಬಾಗ್ಲೆ ಇದ್ದಿದ್ದು ಈ ಕಡೆ ಹೋದ್ರೆ ಗುಂಡ್ಲೆ ಆಗತ್ರಿ, ಗುಂಡ್ಲೆ ಎರಡು ಆಗತ್ತ. ಹಂಗಂದ್ರೆ ಎ ಸಿ ಈಕ್ವಲ್ ಟು ಆರ್ ಎರಡ್ಲೆ ಹನ್ನೆರಡು ಮೀಟರ್ ಆಗಿರ್ತೈತಿ. ಸೊ ಅದ ಅಂದ್ರೆ ಇಲ್ಲಿ ಏಣಿಯ ಉದ್ದ ಎಷ್ಟಾಗಿರ್ತೈತಿ ಅಂತಂದ್ರ ಹನ್ನೆರಡು ಮೀಟರ್ ಆಗಿರ್ತೈತಿ. Okay, right. ನಂತರ ಹತ್ತನೆಯ ಪ್ರಶ್ನೆ ಏನದ ನೋಡ್ರಿ, ದಿನದ ಒಂದು ನಿಶ್ಚಿತ ಅವಧಿಯಲ್ಲಿ ಒಂದು ಮರದ ಮರದ ಎತ್ತರವು ಅದರ ನೆರಳಿನ ಉದ್ದಕ್ಕೆ ಸಮವಾಗಿದ್ದರೆ, ಮರದ ಎತ್ತರ ನೆರಳಿನ ಉದ್ದಕ್ಕೆ ಸಮ ಅಂದ್ರೆ ಇದು ಎಷ್ಟು ಇರ್ತೈತಿ, ಇದು ಅಷ್ಟೇ ಇರ್ತೈತಿ. ನಮ್ಗೆ ಎಷ್ಟು ಅಂತ ಗೊತ್ತಿಲ್ಲ, ಎರಡೂನು ನಾ ಎಕ್ಸ್ ಅಂತ ಕನ್ಸಿಡರ್ ಮಾಡ್ತೀನಿ. ಸರ್ ಎಕ್ಸ್ ಯಾಕ್ರಿ ವಾಯ್ ತಗೋತೀರಿ, ತಗೋರಿ, ತೊಂದ್ರೆ ಇಲ್ಲ. ಎರಡು ಏನಾಗಿರ್ಬೇಕು ಅಂತಂದ್ರೆ ಸಮ ಆಗಿರ್ಬೇಕು. ಸರಿ, ಓಕೆ. ಒಂದು ಮರದ ಎತ್ತರವು ಅದರ ನೆರಳಿನ ಉದ್ದಕ್ಕೆ ಸಮವಾಗಿದ್ದರೆ ಸೂರ್ಯನೆಡೆಗಿನ ಉನ್ನತ ಕೋನವನ್ನ ಕಂಡುಹಿಡಿಯಿರಿ. ಈ ಕೋನ ಏನಾಗಿರ್ತೈತಿ ಅಂತ ಕೇಳಕತ್ತಾರ. ಸರಿ, ಹಾಗಾದ್ರೆ ನಮಗ ಗೊತ್ತೈತಿ ಏನಂತಂದ್ರ ಈ ಕೋನಕ್ಕ ಇದು ಅಭಿಮುಖ ಬಾಹು ಐತಿ, ಇದು ಪಾರ್ಶ್ವಬಾಹು ಐತಿ. ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಇರುವಂತಹ ಒಂದು ತ್ರಿಕೋನಮಿತಿಯ ಅನುಪಾತ ಟ್ಯಾನ್. ಹಂಗಂದ್ರೆ tan C is equal to A B ಬಾಗ್ಲೆ B C, A B ಬಾಗ್ಲೆ B C ಅಂದ್ರೆ tan C is equal to A B ಎಷ್ಟೈತಿ, ಬಿ ಸಿನೂ ಅಷ್ಟೈತಿ, ಎಕ್ಸ್ ಒಂದ್ಲೆ ಎಕ್ಸ್ ಒಂದ್ಲೆ ಅಂದ್ರೆ tan C is equal to ಒಂದು ಆಗಿರ್ತೈತಿ. ಯಾವಾಗ ಟ್ಯಾನ್ ಒಂದಾಗಿರ್ತೈತ್ರಿ? ಯಾವಾಗ ಟ್ಯಾನ್ ಬೆಲೆ ಒಂದಾಗಿರ್ತೈತಿ ಅಂತಂದ್ರ ಟ್ಯಾನ್ ನಲವತ್ತೈದು ಡಿಗ್ರಿ ಇದ್ದಾಗ ಟ್ಯಾನ್ ಬೆಲೆ ಒಂದಾಗಿರ್ತೈತಿ. ಹಂಗಂದ್ರೆ ಕೋನ ಸಿ ಎಷ್ಟಾಗಿರ್ತೈತಿ ಅಂತಂದ್ರ ನಲವತ್ತ ಐದು ಡಿಗ್ರಿ ಆಗಿರ್ತೈತಿ. ಸೊ ಇಲ್ಲಿ ಉಂಟಾಗುವ ಒಂದು ಕೋನ ನಲವತ್ತೈದು ಡಿಗ್ರಿ ಆಗಿರ್ತೈತಿ. ಓಕೆನಾ? ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ಇದಿಷ್ಟು ತ್ರಿಕೋನಮಿತಿ ಕೆಲವು ಅನ್ವಯಗಳು ಪಾಠದ ಮೇಲಿನ ಬಹು ಆಯ್ಕೆಗಳು ಹಾಗೂ ಒಂದು ಅಂಕದ ಪ್ರಶ್ನೆಗಳಾಗಿದ್ರಿ. ಮುಂದಿನ ವಿಡಿಯೋದೊಳಗೆ ಎರಡು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣಂತ. ಓಕೆ, ಸೊ ಚೆನ್ನಾಗಿ ಓದ್ಕೊಳ್ರಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ರಿ. ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ಈ ಒಂದು ವಿಡಿಯೋನ ನಾನಿಲ್ಲಿಗೆ ಮುಗಿಸ್ತಾ ಇದ್ದೇನೆ.